ನಮಸ್ಕಾರ, R P I info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ B Com plus B Ed ಪದವೀಧರ ಅಭ್ಯರ್ಥಿಗಳಿಗೆ ಶಿಕ್ಷಕರ ನೇಮಕಾತಿಗೆ, ಅಂದರೆ G P S T R ನೇಮಕಾತಿಗೆ ಅವಕಾಶವನ್ನು ನೀಡಿದ್ದಾರೆ. ಹೀಗಾಗಿ ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತಾ ಬರ್ತಂತೆ, ನೀವೇನು ಮಾಡಬೇಕು, ಏನು ಮಾಡಿದ್ರೆ ನಿಮಗೆ ಈ ರೀತಿ ಒಂದು ಅವಕಾಶ ಸಿಗುತ್ತೆ ಅನ್ನೋದನ್ನು ಡೀಟೇಲಾಗಿ ಹೇಳ್ತಾ ಬರ್ತಂತ. ವಿಡಿಯೋವನ್ನು ಎಂಡ್ವರೆಗೆ ನೋಡಿ. ಮತ್ತು ನಾನು ಬಿ ಕಾಮ್ ಬಿ ಎಡ್ ಪದವೀಧರ ಪದವೀಧರರಿಗಾಗಿ ಒಂದು ವಾಟ್ಸಪ್ ಗ್ರೂಪನ್ನು ಮಾಡಿದ್ದೀನಿ. ನೀವು ಕಡ್ಡಾಯವಾಗಿ ಜಾಯ್ನ್ ಆಗಿ. ಯಾಕಂತಂದರೆ ನಿಮ್ಮ ಮೊದಲು ಒಂದು ಒಂದು ತಿಂಗಳ ಹಿಂದೆ ಬಿ ಕಾಮ್ ಎಮ್ ಕಾಮ್ ಪದವೀಧರ ಶಿಕ್ಷಕರ ಕನಸು ಭಗ್ನ ಅಂತ ಕೊಟ್ಟಿದ್ದರು. ಯಾಕಂತಂದರೆ ಸುಮಾರು ಹತ್ತು ಸಾವಿರ ಅಭ್ಯರ್ಥಿಗಳು ಬಿ ಎಡನ್ನು ಮುಗಿಸ್ಕೊಂಡಿದ್ದಾರೆ. ಬಟ್ ಅವರು ಟಿ ಇ ಟಿ ಪಾಸಾಗಿದ್ದಾರೆ, ಆದರೂ ಸಹಿತ ಶಿಕ್ಷಕರ ನೇಮಕಾತಿಗೆ ಅವ್ರನ್ನ ಕನ್ಸಿಡರ್ ಮಾಡಿಲ್ಲ, ಮಾಡೋದಿಲ್ಲ ಅಂತ ಬಂದಿತ್ತು. ಇದು ಭಾಳಷ್ಟು ಬಿ ಕಾಮ್ ಬಿ ಎಡ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಒಂದು ದುಃಖದ ಸುದ್ದಿನೇ ಹೌದು. ಈಗ ನೀವೇನು ಮಾಡಬೇಕಾಗಿರೋದು ಇಷ್ಟೇ. ನಾನು ಗುಂಪನ್ನು ಮಾಡಿದ್ನಲ್ಲ, ಆ ಗುಂಪಿನಲ್ಲಿ ಜಾಯ್ನ್ ಆಗಿ ಆ, ಎಲ್ಲರೂ ಸೇರಿಕೊಂಡು ಯಾಕೆ ಹೈಕೋರ್ಟಿಗೆ ರಿಟ್ ಹೋಗಬಾರ್ದು? ಯಾಕಂತಂದರೆ ಇದನ್ನು ನೀವು ಯಾಕೆ ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ನೋಡ್ಬೋದು ನೀವು ಏನಂತಂದರೆ, ಆ, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ರಾಜ್ಯಪತ್ರ ತಿದ್ದುಪಡಿಗೆ ಕೋರ್ಟ್ ಸೂಚನೆ ನೀಡಿತು. ಯಾವುದಕ್ಕೆ ಅಂತಂದರೆ, ಬಿ ಕಾಮ್ ಬಿ ಎಡ್ ಪದವೀಧರರು ಯಾರಿದ್ರು, ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಏನು ಶಿಕ್ಷಕರ ನೇಮಕಾತಿ ಆಯಿತು, ಒಂದು ಸಾವಿರದ ಹದಿನೈದು ಸಾವಿರ ಹದಿನಾರು ಸಾವಿರ ಶಿಕ್ಷಕರ ನೇಮಕಾತಿ, ಜಿ ಪಿ ಎಸ್ ಟಿ ನೇಮಕಾತಿ ಆದಾಗ, ಆ, ಧಾರವಾಡ ಪೀಠ ಹೈಕೋರ್ಟ್ ಧಾರವಾಡ ಹೈಕೋರ್ಟ್ ಪೀಠ ಏನು ಮಾಡಿತ್ತು ಅಂತಂದರೆ, ನೀವು ಬಿ ಕಾಮ್ ಅಭ್ಯರ್ಥಿಗಳಿಗೂ ಸಹಿತ, ಬಿ ಕಾಮ್ ಬಿ ಎಡ್ ಮಾಡಿದಂಥ ಅಭ್ಯರ್ಥಿಗಳಿಗೂ ಸಹಿತ ನೀವೇನು ಮಾಡಿ, ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಡಿ ಅಂತ ತೀರ್ಪು ಕೊಟ್ಟಿತ್ತು. ಬಟ್ ಅಲ್ಲಿ ಏನಾಗಿತ್ತೆ, ನ್- ಅಲ್ಲಿ ಆಲ್ಮೋಸ್ಟ್ ಆಗಿ ಅರ್ಜಿ ಅರ್ಜಿ ಎಲ್ಲ ಹಾಕ್ಕೊಂಡಾಗಿತ್ತು ಮತ್ತು ಎಕ್ಸಾಮ್ ನಿಯರೆಸ್ಟ್ ಬಂದಿತ್ತು. ಹೀಗಾಗಿ ಆ ಟೈಮಲ್ಲಿ ಏನಾದರೂ ಅವ್ರನ್ನ ಕನ್ಸಿಡರ್ ಮಾಡಬೇಕಾಗಿತ್ತು ಅಂದರೆ ರಾಜ್ಯಪತ್ರವನ್ನು ತಿದ್ದುಪಡಿ ಮಾಡಬೇಕಾಗಿತ್ತು. ಓಕೆ, ರಾಜ್ಯಪತ್ರವನ್ನು ತಿದ್ದುಪಡಿ ಮಾಡಲಿಕ್ಕೆ ಸರ್ಕಾರಕ್ಕೆ ಸೂಚನೆ ನೀಡಿತ್ತದು. ಆದರೆ ರಾಜ್ಯಪತ್ರವನ್ನು ಅಷ್ಟು ಈಸಿಯಾಗಿ ತಿದ್ದುಪಡಿ ಮಾಡಲಿಕ್ಕೆ ಆಗುವುದಿಲ್ಲ. ಹೀಗಾಗಿ ಆ ಒಂದು ನೇಮಕಾತಿಯಲ್ಲಿ ಅವರು ಕನ್ಸಿಡರ್ ಮಾಡಿಲ್ಲ. ಹೀಗಾಗಿ ನಾನು ಹೇಳೋದಿಷ್ಟೇ, ಆ, ಧಾರವಾಡ ಹೈಕೋರ್ಟ್ ಪೀಠನೂ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಜಯಶ್ರೀ ಬೆಳವಣಿಗೆ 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 ಎಂಬುವರು ಸಲ್ಲಿಸಿದಂಥ ಒಂದು ರಿಟ್ ಪ್ರತಿ ಏನಿದೆ, ಇದನ್ನು ಪ್ರತಿಯನ್ನು ಇಟ್ಕೊಂಡು ನಾವು ಮೇನ್ ಬೆಂಚಿಗೆ ಹೋಗೋದು. ಮೇನ್ ಬೆಂಚಿಗೆ ಹೋಗ್ಕೊಂಡು ನಮಗೂ ಸಹಿತ ಈ ವರ್ಷ ಸ- ಕುಮಾರ ಬಂಗಾರಪ್ಪನವ್ರು ಹೇಳ್ತಾರೆ, ಒಂದು ಸಾವಿರದ ಎಂಟುನೂರು ಜಿ ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ರೆ, ಈ ಒಂದು ಸಾವಿರದ ಹದಿನೆಂಟು ಸಾವಿರ ಒಂದು ಸಾವಿರದ ಎಂಟುನೂರು ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಯಲ್ಲಿ ಯಾಕೆ ಬಿ ಕಾಮ್ ಬಿ ಎಡ್ ವಿದ್ಯಾರ್ಥಿಗಳನ್ನು ಕನ್ಸಿಡರ್ ಮಾಡಬಾರ್ದು ಅನ್ನುವಂಥ ಒಂದು ಪ್ರಶ್ನೆ ಇಟ್ಕೊಂಡು ನಾವೇನು ಮಾಡಬೇಕಾಗುತ್ತೆ, ಎಲ್ಲ ಒಂದು ಗುಂಪಿದೆ. ಆಲ್ಮೋಸ್ಟ್ ಆಗಿ ಬಿ ಕಾಮ್ ಬಿ ಎಡ್ ಮಾಡಿದಂಥ ಎಲ್ಲ ಅಭ್ಯರ್ಥಿಗಳಿಗೆ ಲಿಂಕನ್ನು ಶೇರ್ ಮಾಡಿ, ನಿಮ್ಮಷ್ಟಕ್ಕೆ ನೀವು ಗುಂಪು ಮಾಡಿಕೊಂಡು ಒಂದು ಹೋರಾಟವನ್ನು ಮಾಡುವ. ಯಾಕೆ ಅಷ್ಟೇ, ಎಲ್ಲರೂ ಎಲ್ಲ ಎಲ್ಲ ವಿಷಯದಲ್ಲೂ ಸ್ಟೇ ತರುವಾಗ ನಾವ್ಯಾಕೆ ಬಿ ಕಾಮ್ ಬಿ ಎಡ್ ಅಭ್ಯರ್ಥಿಗಳು ಸಹಿತ ಸ್ಟೇ ತಂದು ನಿಮಗೆ ಯಾಕೆ ಅವಕಾಶವನ್ನು ಕೊ ತಗೋಬಾರ್ದು ಅನ್ನುವಂಥ ಒಂದು ವಿಷಯ ಸಲುವಾಗಿ ನಾನು ಈ ಒಂದು ವಿಡಿಯೋ ಮಾಡಿದೆ. ಆಲ್ಮೋಸ್ಟ್ ಆಗಿ ಎಲ್ಲರೂ ನೀವು ಏನು ಮಾಡಿ, ಗು- ಗುಂಪಿಗೆ ಸೇರಿ. ಗುಂಪಿಗೆ ಸೇರಿದ ನಂತರ ನೀವೇನು ಮಾಡಿ, ನಿಮ್ಮಲ್ಲೇ ಯಾರಾದರೂ ಒಂದು ಲೀಡರ್ ಲೀಡರ್ಶಿಪ್ ತೊಗೊಂಡು ನಾವೇನು ಮಾಡುವ, ಹೈಕೋರ್ಟ್ಗೆ ಹೋಗುವ. ಅತಿಥಿ ಉಪನ್ಯಾಸಕರು ಯಾವ ರೀತಿಯಾಗಿ ಹೋರಾಟ ಮಾಡ್ತಿದ್ದಾರೆ, ಎಲ್ಲ ವಿಷಯದಲ್ಲೂ ನಮಗೆ ನ್ಯಾಯ ಇದ್ದೇ ಇದೆ. ನೀವು ಯಾಕೆ ನಮಗೆ ಬಿ ಎಡ್ ಕಲೀಲಿಕ್ಕಾದ್ರೂ ಅವಕಾಶ ಕೊಟ್ಟರೆ ಅನ್ನುವಂಥ ಒಂದು ಪ್ರಶ್ನೆ ಆದರೂ ನಾವು ಇಟ್ಕೋಬೋದು. ಯಾಕಂದ್ರೆ ನಾವು ಬಿ ಎಡ್ ಕಲಿಯುವಾಗ ಯಾವ್ಯಾವ ವಿಷಯಗಳಿದೆ, ಯಾವ್ಯಾವ ವಿಷಯ ಕೊ- ಕೊಟ್ಟಿದ್ರು, ಅಥವಾ ಡಿಗ್ರಿಯಲ್ಲಿ ನಾವು ಯಾವ ವಿಷಯ ಕಲ್ತಿದ್ವಿ, ಈ ಎಲ್ಲ ಮ್ಯಾಚ್ ಮಾಡಿಕೊಂಡು ನಾವೇನು ಮಾಡ್ಬೋದು, ಶಿಕ್ಷಕರ ನೇಮಕಾತಿಗೆ ಫೈಟ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಯಾಕಂತಂದರೆ ಒಂದು ಸಾವಿರದ ಎಂಟುನೂರು ಅಂದರೆ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ನಾವು ತಪ್ಪಿಸ್ಕೊಳ್ಳೋದು ಬೇಡ ಈ ಸರಿ. ಯಾಕಂದರೆ ಮಾರ್ಚಲ್ಲಿ ಈ ಒಂದು ನೇಮಕಾತಿ ಪ್ರಕ್ರಿಯೆ ನಡೆಯುತ್ತಿದೆ. ಈ ಒಂದು ನೇಮಕಾತಿ ಪ್ರಕ್ರಿಯೆಯಲ್ಲಿ ಬಿ ಕಾಮ್ ಬಿ ಎಡ್ ಪದವೀಧರರು ಸಹಿತ ಇರಬೇಕು. ಹೀಗಾಗಿ ಈ ವಿಡಿಯೋವನ್ನು ಆಲ್ಮೋಸ್ಟ್ ಆಗಿ ಬಿ ಕಾಮ್ ಬಿ ಎಡ್ ಮಾಡಿದಂಥ ಪದವೀಧರರಿಗೂ ಸಹಿತ ಫಾರ್ವರ್ಡ್ ಮಾಡಿ ಮತ್ತು ಬಿ ಕಾಮ್ ಬಿ ಎಡ್ ಮಾಡಿದಂಥ ಎಲ್ಲ ಅಭ್ಯರ್ಥಿಗಳು ಏನು ಮಾಡಿರಿ, ಈ ಗುಂಪಿಗೆ ಜಾಯಿನ್ ಆಗಲಿಕ್ಕೆ ಟ್ರೈ ಮಾಡಿರಿ. ಜಾಯಿನ್ ಆದಮೇಲೆ ಎಲ್ಲರೂ ಒಕ್ಕಟ್ಟು ಸೇರಿಕೊಂಡು ಹೈಕೋರ್ಟ್ನಲ್ಲಿ ಇದರ ಬಗ್ಗೆ ಫೈಟ್ ಮಾಡುವ. ಈ ಒಂದು ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಯಲ್ಲಿ ಸಹಿತ ಬಿ ಕಾಮ್ ಬಿ ಎಡ್ ಮಾಡಿದಂಥ ಅಭ್ಯರ್ಥಿಗಳು ಬರುವ ಹಾಗೆ ನೋಡಿಕೊಳ್ಳುವ. ನಿಮಗೆ ಬೇಕಿದ್ದರೆ ಇದೊಂದು ಎವಿಡೆನ್ಸ್ ಅಂತೂ ಇದೆ. ರಾಜ್ಯ ಶಿಕ್ಷಕರ ತಿದ್ದುಪಡಿ ಏನಿದೆಯಲ್ಲ, ರಾಜ್ಯ ಪತ್ರಿಕೆ ಹೈಕೋರ್ಟ್ ಪೀಠ ತಿದ್ದುಪಡಿಗೆ ಅವಕಾಶ ಕೊಟ್ಟಿತ್ತು ಅನ್ನುವಂಥ ಒಂದು ಏನಿದಿತ್ತಲ್ಲ, ಇದನ್ನು ತಗೊಂಡು ನಾವು ಸಹಿತ ಫೈಟ್ ಮಾಡಲಿಕ್ಕೆ ಅವಕಾಶವಿದೆ. Okay, thank you.